ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ ಈ ತಂತ್ರ ಮಾಡಿ ಅವರೇ ಹುಡ್ಕೊಂಡು ಬರ್ತಾರೆ ವೀಕ್ಷಕರು. ಹೌದಾ? ಪ್ರೀತಿಯಲ್ಲಿ ಸ್ತ್ರೀ ಅಥವಾ ಪುರುಷ ನಿಮಗೆ ಮೋಸ ಮಾಡಿ ದೂರ ಆಗಿದ್ದರೆ ವೀಕ್ಷಕರೇ, ಅವರೇ ಹುಡ್ಕೊಂಡು ಬರೋ ಥರ ಮಾಡುವ ಇದೊಂದು ಸಣ್ಣ ವಿಧಾನ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ತಿನ್ನುವ ಎಲೆ, ಹೌದಾ, ಮತ್ತು ಎರಡು ಅರಿಶಿನದ ಕೊಂಬು. ಹೌದಾ ವೀಕ್ಷಕರೇ, ನೀವು ಎರಡು ಅರಿಶಿನದ ಕೊಂಬು ತುಂಬ ಮುಖ್ಯ ವೀಕ್ಷಕರೇ. ಹೌದಾ? ಎರಡು ಅರಿಶಿನದ ಕೊಂಬು ಮೇಲೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಬರಬೇಕು. ಉದಾಹರಣೆಗೆ ರಾಕೇಶ್ ಪ್ಲಸ್ ರಾಣಿ ಅಂತ ಬರಿಬೇಕು ಆ ಅರಿಶಿನ ಕೊಂಬು ಮೇಲೆ. ಬರೆದ್ಬಿಟ್ಟು ಆ ಒಂದು ತಿನ್ನುವ ಎಲೆ ಮೇಲೆ ಇಡಬೇಕು. ಇಟ್ಟುಬಿಟ್ಟು ಒಂದು ಬಿಳಿ ದಾರ ತಗೊಂಡು ಕಟ್ಟಬೇಕು. ಅದನ್ನು ಎಲೆ ಮತ್ತು ಅರಿಶಿನ ಕೊಂಬು ಸಮೇತ ಕಟ್ಟಬೇಕು. ಕಟ್ಟಿಬಿಟ್ಟು ನೀವು ಅದನ್ನು ಎರಡು ದಿನ ನಿಮ್ಮ ಜೋಬಲ್ಲಿ ಇಟ್ಕೊಂಡ್ರೆ ಸಾಕು ವೀಕ್ಷಕರೇ, ಅವರು ಕೇವಲ ಮೂರನೇ ದಿವಸಕ್ಕೆ ನಿಮಗೆ ಸಂಪೂರ್ಣ ಸಾಯೋವರೆಗೂ ವಶೀಕರಣ ಆಗ್ತಾರೆ ವೀಕ್ಷಕರೇ. ಅಂದರೆ ಯಾವ ರೀತಿ ಅಂದರೆ ವೀಕ್ಷಕರೇ, ನಿಮಗೆ ಹೇಗೆ ಮೋಸ ಮಾಡಿ ಬಿಟ್ಟು ಹೋಗಿದ್ದಾರೆ ವೀಕ್ಷಕರೇ, ಅದೇ ರೀತಿ ಅವರಾಗವರೇ ಬಂದು ನಿಮ್ಮ ಕಾಲಿಗೆ ಬೀಳಬೇಕು. ನನ್ನ ತಪ್ಪಾಯಿತು, ಕ್ಷಮೆ ಇರಲಿ, ಇನ್ನು ಮುಂದೆ ನಿಮ್ಮನ್ನು ಮೋಸ ಮಾಡಲ್ಲ ಅಂತ ಅವರೇ ಹೇಳ್ತಾರೆ ವೀಕ್ಷಕರೇ. ಆ ರೀತಿ ಸುಲಭವಾದ ಇದೊಂದು ತಂತ್ರ ವೀಕ್ಷಕರೇ. ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ ಅವರಿಗೆ ಸುಲಭ ತಂತ್ರ ವೀಕ್ಷಕರೇ. ಹೌದಾ? ಇದು ಕೆಲಸ ಎಲ್ಲಿ ಮಾಡಬೇಕು ವೀಕ್ಷಕರೇ, ಯಾವ ಜಾಗದಲ್ಲಿ ಮಾಡಬೇಕಂದ್ರೆ ವೀಕ್ಷಕರೇ, ಇದು ಕೆಲಸ ನಿಮ್ಮ ಮನೇಲಿ ಮಾಡಿ. ಹೌದಾ? ಅದೊಂದು ಏನದು ಅರಿಶಿನ ಕಂಬು ಮತ್ತು ಎಲೆ ಅದನ್ನು ನಿಮ್ಮ ಮನೆ ಮೇಲೆ ಒಂದು ಬಿಳಿ ದಾರದಿಂದ ಕಟ್ಟಬೇಕು. ಮನೆ ಮೇಲೆ ಕಟ್ಟಿ. ಹೌದಾ? ಹೌದಾ? ಅರಿಶಿನ ಕೊಂಬು ಮೇಲೆ ಇಬ್ಬರ ಹೆಸರು ಬರೀಬೇಕು. ಹೌದಾ? ಬರೆದುಬಿಟ್ಟು ಎರಡು ಜನ ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ, ಸಾಕು. ಮೂರನೇ ದಿವಸಕ್ಕೆ ನಿಮಗೆ ಒಂದು ವಶೀಕರಣ ಆಗೋ ರೀತಿ ಎಲ್ಲ ಚಾನ್ಸ್ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ತಂತ್ರ ಮಾಡೋಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಕಲಹ, ಮದುವೆ, ಮಕ್ಕಳ ಮಧ್ಯೆ ಕಿರಿದರೆ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವ್ಯಾಪಾರ ಅಭಿವೃದ್ಧಿ, ಕೋರ್ಟ್ ಕೇಸ್, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.